ಈಗ ಸೈಬರ್ ವಿಚಾರ ಸಂಬಂಧಪಟ್ಟೆ ಇಲ್ಲಿ ಬೆಳಗಾಂ ಸಿಟಿದಲ್ಲಿ ಇನ್ the last 2-3 ಇಯರ್ಸಿಂದ ಸಾಕಷ್ಟು ಸೈಬರ್ ಕ್ರೈಮ್ ಕೇಸಸ್ ರಿಜಿಸ್ಟರ್ಡ್ ಆಗಿದೆ. ಮುಂಚೆ ಟೈರ್ 2 ಸಿಟೀಸಲ್ಲಿ ಮತ್ತು ವಿಲೇಜಸ್ಗಳಲ್ಲಿ ಜಾಸ್ತಿ ಇದು ಮಾಮೂಲಿ ಪ್ರಾಪರ್ಟಿ ಒಫೆನ್ಸಸ್, ಅಂದರೆ ಇದು HBT ಮತ್ತು ರಾಬ್ರಿ ಆ ಥರ ಭಾಳ ಜಾಸ್ತಿ ಇದ್ದಾವೆ ಮತ್ತು ಸೈಬರ್ ಕ್ರೈಮ್ ಕೇಸಸ್ ಕಮ್ಮಿ ಇದೆ. ಆದರೆ ಈಗ ಈ ಮೊಬೈಲ್ ಸ್ಪ್ರೆಡ್ ಆಗಿದ್ದರಿಂದ ಈಗ ಎಲ್ಲ ಜಾಗದಲ್ಲಿ ಈ ಸೈಬರ್ ಕ್ರೈಮ್ ಕೇಸಸ್ ಈಗ ಭಾಳ ಹೆಚ್ಚು ಆಗಿದೆ. ಇಲ್ಲಿ ನಮ್ಮ ಬೆಲ್ಗಾಮ್ ಸಿಟಿದಲ್ಲಿ ಕೂಡ ಹೋದ ವರ್ಷ ಸಾಕಷ್ಟು ಸೈಬರ್ ಫ್ರಾಡ್ ಕೇಸಸ್ ಆಗಿದೆ, ಡಿಜಿಟಲ್ ಅರೆಸ್ಟ್ ಕೇಸ್ ಕೂಡ ಆಗಿದೆ ಮತ್ತು ಈ ರೀತಿಯಲ್ಲಿ ಬೇರೆ ಬೇರೆ ಸೈಬರ್ ಫ್ರಾಡ್ ಕೇಸಸ್ ರಿಜಿಸ್ಟರ್ಡ್ ಆಗಿದೆ. ಈ ಸೈಬರ್ ಕ್ರೈಮ್ ಕೇಸಸ್ ನಾವು ಸ್ವಲ್ಪ ಸ್ಟಡಿ ಮಾಡ್ಕೊಂಡಿದ್ವಿ ಮತ್ತು ಇದರಲ್ಲಿ ನಾವು ಏನು ನೋಡಿದ್ವಿ, it is basically about lack of awareness. ಇದರಲ್ಲಿ ಮೊದಲು ನಾವು ಏನು ಅಂದ್ಕೊಂಡಿದ್ವಿ, ವಿಕ್ಟಿಮ್ಸ್ will be ಬಹುಶಃ ಅವರು ಇಲಿಟರೇಟ್ ಇರಬಹುದು, ಆ ಥರ ಬಹುಶಃ ಆ ಥರ ವಿಕ್ಟಿಮ್ಸ್ ಮೇಲೆ ಬಹುಶಃ ಈ ಥರ ಸೈಬರ್ ಫ್ರಾಡ್ ಆಗಬಹುದು ಅಂತ ನಾವು ತಿಳ್ಕೊಂಡಿದ್ವಿ. ಆದರೆ ಅದು ರಿವ್ಯೂ ಮಾಡಿಕೊಂಡು we came to know that most of the victims are very well educated people. ಆದರೆ ಅವ್ರ ಹತ್ರ ಈ ಸೈಬರ್ ಕ್ರೈಮ್ ಕೇಸಸ್ ಬಗ್ಗೆ ಯಾವುದೋ ಅವೇರ್ನೆಸ್ ಇಲ್ಲ. ಆ ಉದ್ದೇಶ ಇಂದ ನಾವು ಈ ಪ್ರಾಜೆಕ್ಟ್ ನಾವು ಶುರು ಮಾಡಿದ್ವಿ, ಪ್ರಾಜೆಕ್ಟ್ ಸೈಬರ್ ಕ್ರೈಮ್ ಅವೇರ್ನೆಸ್ ಅಂತ. ಸೊ ಸ್ಟಾರ್ಟಿಂಗ್ ಈಗ ನಾವು ಎಲ್ಲ ಕಡೆ ಈಗ ನಾವು ಈ ಥರ ಫ್ಲೆಕ್ಸಸ್ ತಾವು ಎಲ್ಲ ನೋಡಿದ್ರಿ, ಆ ಕಡೆ ಒಂದು ದೊಡ್ಡ ಇದೆ ಮತ್ತು ಇಲ್ಲಿ ಕೂಡ ಈ ಸರ್ಕಲ್ ಸುತ್ತಮುತ್ತ ನಾವು ಹಾಕಿದ್ವಿ. ಸೊ ಈ ಥರ ಪೋಸ್ಟರ್ಸ್ ಮತ್ತು ಫ್ಲೆಕ್ಸಸ್ ನಾವು ಬೇರೆ ಕಡೆ ಸಿಟಿದಲ್ಲಿ ನಾವು ಹಾಕಿದ್ವಿ. ಟೋಟಲ್ ಸದ್ಯಕ್ಕೆ we made around some 70 flexes. ಮತ್ತು ಈಗ ಕಾಲೇಜಸ್ಗಳಲ್ಲಿ ಮತ್ತು ಸ್ಕೂಲ್ಸ್ಗಳಿಗೆ ಕೂಡ ಅದು ಹೋಗಲಿಕ್ಕೆ ನಮ್ಮ ಹತ್ರ ಒಂದು ಚಾರ್ಟ್ ಇದೆ. ಮತ್ತು ಇದರಲ್ಲಿ ಮುಖ್ಯ ಏನಿದೆ, we are trying to go to government offices ಮತ್ತು medical colleges where the educated people are there. ಮತ್ತು ಈಗ ನಾವು ಬೀಟ್ ಸರ್ವ್ ಮಾಡುವಾಗ ಕೂಡ ನಮ್ಮ ಬೀಟ್ ಕಾನ್ಸ್ಟೇಬಲ್ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಅವರು ಬೀಟ್ ಮೆಂಬರ್ಸ್ ಜೊತೆಗೆ ಈ ಸೈಬರ್ ಕ್ರೈಮ್ ಕೇಸಸ್ ಬಗ್ಗೆ ಕೂಡ ಡಿಸ್ಕಸ್ ಮಾಡಬೇಕು, ಅವ್ರಿಗೆ ಅವೇರ್ನೆಸ್ ಕೊಡಬೇಕು ಅಂತ. ಮತ್ತು ಇನ್ನೊಂದು, ಈಗ ವಿಶೇಷವಾಗಿ ನಾವು ಈ ನಂಬರ್ 1930 ಬಗ್ಗೆ ಈಗ ಬಹಳ ಅವೇರ್ನೆಸ್ ನಾವು ಕೊಟ್ಟಿದ್ದೀವಿ. ಯಾಕಂದರೆ ಮೊದಲು ಬಹಳ ಜನ they don't know that ಬಹುಶಃ ಅವ್ರಿಗೆ ಯಾವುದು ಸೈಬರ್ ಫ್ರಾಡ್ ಆಗಿದರೆ ತಕ್ಷಣ ಅವರು 1930 ಕಾಲ್ ಮಾಡಬೇಕು ಅಂದರೆ ಬಹಳ ಜನ ಅವ್ರಿಗೆ ಗೊತ್ತಿಲ್ಲ. ಪೊಲೀಸ್ ಸ್ಟೇಷನ್ ಬಂದ ನಂತರ ಮತ್ತು ನಾವು ಹೇಳಿದ್ವಿ, ಬರೋ ಟೈಮ್ ಭಾಳ ಟೈಮ್ ಹೋಗಿದೆ ಮತ್ತು ಅವರ ದುಡ್ಡು ಆಲ್ರೆಡಿ ಕಳ್ತನ ಆಗಿದೆ. ಸೊ ಅದಕ್ಕೆ ಈ ನಂಬರ್ ಬಗ್ಗೆ ಈಗ ನಾವು ಬಹಳ ಸರ್ಕ್ಯುಲೇಷನ್ ನಾವು ಕೊಟ್ಟಿದ್ವಿ.
ಸರ್, ಯಾವ ರೀತಿ ಕೇಸ್ಗಳು ಜಾಸ್ತಿ ಆಗ್ತದೆ ಸರ್ ಬೆಳಗಾವಿಯಲ್ಲಿ?
ಇದು ಈಗ ಆನ್ಲೈನ್ ಕೂಡ ಈಗ ಬಹಳ ಇನ್ಕ್ರೀಸ್ ಈಗ ಆಗ್ತಾ ಇದೆ. ಅದು ನಾನು ಹೇಳಿದ್ದೀನಿ ಮೊದಲು ಇನ್ನು ಟೈರ್ 2 ಸಿಟೀಸ್ ಜಾಸ್ತಿ ಈ ಥರ HBT ಇದು ಮಾಮೂಲಿ ಕಳ್ತನ ಕೇಸಸ್ ಮೊದಲು ಜಾಸ್ತಿ ಇದೆ. ಈಗ ಬೆಲ್ಗಾಮ್ ಸಿಟಿನಲ್ಲಿ ಕೂಡ ಈ ಥರ ಸೈಬರ್ ಕೇಸಸ್ ಈಗ ಬಹಳ ಜಾಸ್ತಿ ಆಗಿದೆ.
ಸರ್, ಈಗ.